ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ DSP. ಇವತ್ ನಾವ್ ಹೋಗ್ಲತ್ತೇವು, ದೇವ್ರ ಮಾಡ್ಯಾರ ಚೂರ್ ತಿಲ್ಲಕ್ ಹೊಂಟೇವು, ಗಟ್ಟಿಪೀರ್ಗ್ ಹೊಂಟೇವು. ನಾನ, ನಮ್ಮ ಅಣ್ಣ, ಇಲ್ಲಿ ನಮ್ ತಮ್ದೋರಾರ್ ಮುಂದೆ ತೋರ್ಸ್ತೀನಿ ನೋಡಿ. ನಾನು ದೌಲೇಶ್ ತಾಳಿಕೋಟಿಗೆ ಹೋಗಿದ್ದೇವಲ್ಲ, ಅವತ್ತು ಭೇಟಿ ಆದವ್ರ ಮತ್ತೆ ಇವತ್ತೇ ಭೇಟಿ ಆಗ್ಲತ್ತೇವು, ಇವತ್ತೇ ಹೊಂಟೇವು ಊರಿಗೆ. ಸುಮಾರು ಒಂದ್ 15 ದಿವಸ ಆಯ್ತು ಬಹುಶಃ ಅವನು ನಾನು ಭೇಟಿನೇ ಇಲ್ಲ. ಸಿಕ್ಕನ ಚೂತ್ಯ ಅಂತ ಆದ ಅವನಿಗೆ ಇವತ್ತು.
ಟೆನ್ಷನ್ ಮೊದ್ಲೇ.
ನಮ್ ತಮ್ಮನ ಅವ್ರು ಇಲ್ಲೇ ಸಿಕ್ಕಾರ, ಎಲ್ರು ಹೊಂಟೇವು. ಅವನ್ರಿ ಅಲ್ಲೇ ಅದ. ನಡ್ರಿ ಆರಾಮ್ಸೆ, ಜಾಲಿ ಜಾಲಿ. ಇದು ಹೈದರಾಬಾದ್ ರೂಟ್ ಇದು. ಇದು ಟೋಲ್ ನಾಕ, ಇಲ್ಲಿ ಚೆಕ್ ಮಾಡ್ಕೊಂಡು ಎಲ್ಲ ಹೋಗ್ತದ. ಇಲ್ಲಿ ಒಂದೊಂದು ಅದ, ಇನ್ನೊಂದು ಟೋಲ್ ನಾಕ, ಅಲ್ಲಿ ಪೊಲೀಸರು ಇರ್ತಾರ. ಇವ್ರು ಚೆಕಿಂಗ್ ಖಾಲಿ ದುಡ್ಡು ತಗೋತಾರ ಇಲ್ಲಿ. ನಾವು ರೀಸೆಂಟ್ಲಿ ನಾನ್ ರಾಯಚೂರ್ ಸೈಡ್ ಹೋಗಿದ್ದೆ, ಬಟ್ ಅಲ್ಲಿ ಚೆಕ್ ಪೋಸ್ಟ್ ಒಂದು ಬಿ ಇರ್ಲಿಲ್ಲ. ಬಟ್ ಇದ್ದೇವು ಚೆಕ್ ಪೋಸ್ಟ್ ಎಲ್ಲ ಬಂದ್ ಬಿದ್ದಾವ ಅಲ್ಲಿ, ಒಂದು ಬಿ ಇಲ್ಲ ಟೋಲ್ ನಾಕ್. ಇಲ್ಲೇ ಅಂದ್ರೆ ಟೋಲ್ ನಾಕ್ ಜಗ್ಗ್ಯಾವ ಆ ಕಡೆ ಬಾಳ ಸೈಡ್ ಇಲ್ಲ. ಹಂಗ ಅಡ್ಕಿ ಮ್ಯಾಗಿಂದ ಹೋಗ್ತೇವ, ಶಾರ್ಟ್ ಕಟ್ ಹೋಗ್ತೇವೆ ಹಿಂಗ್ ಕೊಂತಂಪಲ್ಲಿ. ಶಾರ್ಟ್ ಕಟ್ ಆರಾಮ್ಸೆ ಈಜಿ ಆಗ್ತದೆ ಇಲ್ಲಿ. ಬಟ್ ಹಂಗ ಹೋದ್ರ ಸ್ವಲ್ಪ 10 ಕಿಲೋಮೀಟರ್ ಜಾಸ್ತಿ ಆಗ್ತದ, ಹಿಂಗ್ ಹೋದ್ರ ಕಡಿಮೆ ಆಗ್ತದ 10 ಕಿಲೋಮೀಟರ್. ಹಿಂಗೆ ಹೋಗ್ಬೇಕು, ಸ್ವಲ್ಪ ಹೊಲ್ದಾಗ ಬಿದ್ದು ಹೋಗ್ಬೇಕು. ಅಲ್ಲಿ ಸಾಪ್ ರೋಡ್ ಅದ, ಅದು ಕಚ್ಚಾ ಬಿಚ್ಚ ಅದ, ಬಟ್ ಹಿಂಗ್ ರೋಡ್ ಇಲ್ಲ, ಬೇರೆ ತರ ಅದ ಆ ಕಡೆ ರೋಡ್. ಇಲ್ಲಿ ಹೊಲ್ದಾಗ ಹೋಗ್ತೀವಲ್ಲ, ಹೊಲ ತೋರ್ಸ್ತೀನಿ ನಿಮ್ಗೆ. ಹೊಲ್ದನ್ ರೂಟ್ ಹೆಂಗದ, ಜೋಡಿ ಎತ್ತಿನ ಬಂಡಿ ಅದಲ್ಲ, ಆ ದಾರಿ ಮ್ಯಾಗ ಹೋಗ್ಬೇಕು ಈ ಬೈಕ್ ತಗೊಂಡ್. ಬಟ್ ಸುಮಾರು ಬಟ್ ಪಂಚರ್ ಗಿಂಚರ್ ಆಗ್ತದೇನೋ ಗೊತ್ತಿಲ್ಲ, ಬಟ್ ಅಂತ್ರ ಬಿ ಹಂಗೆ ಹೋಗ್ತೇವ್. ಹಳ್ಳದಾಗ ಹೋಗ್ಬೇಕು, ಹಳ್ಳ ಅದ, ಸ್ಕೂಟಿ ಅದ. ಹಳ್ಳದಾಗ ನೀರಿಲ್ಲ ಅಷ್ಟೊಂದು, ಸ್ವಲ್ಪ ನೀರು, ಜಾಸ್ತಿ ಏನಿಲ್ಲ. ಟ್ರೈ ಮಾಡ್ಬೋದು. ಅಲ್ಲಿ ಗಾಡಿ ಹೆಂಗ್ ಕಿತ್ತವ ನೋಡ.
ಅಣ್ಣ, ಯಾವ ಊರಿದ?
ಕೊಂತಂಪಲ್ಲಿ, ಕೊಂತಂಪಲ್ಲಿ. ಅಲ್ಲಿ ಹೇಳಿಲ್ಲ ಕೊಂತಂಪಲ್ಲಿ ಅಂತ. ಮತ್ತ್ ಮಂದಿ ಕೇಳ್ತೆ ಕೊಂತಂಪಲ್ಲಿ.
ಊರ ಹೆಸರು ಜಲ್ದಿ ಅನ್ಬೋದಪ್ಪ ನಮಗ.
ನಿನಗ್ ನೆನಪು ಹೋಗ್ತಾಪ್ಪ, ನಿನಗ್ ಹೆಂಗ್ ನೆನಪು ಹೋಗಲ್ಲ? ಹುಡುಗಿಯರ್ ಮಾತ್ರ ನೆನಪಿನಾಗ ಇರ್ತಾರ, ಇದು ಊರ ಹೆಸರು ನೆನಪಿರಲ್ಲ.
ಹುಡುಗಿಯರ ಹೆಸರು ನೆನಪಿರ್ತಾವಣ ನಮ್ಗೆ.
ಹುಡುಗಿಯರು ಪಕ್ಕಾರು. ನೀ ಯಾರ ಹೆಸರು, ಯಾವ ಯಾವ ಹೆಸರು ಇಟ್ರ ಗೊತ್ತಲ್ಲ ನಿನಗ? ಹೇಳಿ ಕೇಳಿ ಅಂತ ಮಹಾನ್ ವ್ಯಕ್ತಿ ಹೆಸರು ಇಟ್ರ ನಿನಗ. ಬಟ್ ಹೋಲಿಕೆ ಮಾಡಲ್ಲ ಅವ್ರಿಗೆ ನಿನಗ. ಮೆಲ್ಲಕ.
ಜೈ ಭೀಮ್.
ಅಂಬೇಡ್ಕರ್ ಎಲ್ಲಿ ಹೋದ್ರ ಬಿ ಇರ್ಲೇಬೇಕು. ಜೈ ಭೀಮ್. ಇಲ್ಲಿ ಆರಾಮ್ಸೆ ಸ್ಲೋ ಆಗಿ ಬರ್ಬೇಕು. ಬಟ್ ಟ್ರ್ಯಾಕ್ಟರ್ ಬಂದ್ರ ನಮಗ್ ಹೋಗ್ಲಕ್ ಜಾಗ ಇಲ್ಲ ಇಲ್ಲಿ. ಸೈಡಿಗೆ ಹೋಗ್ಬೇಕು.
ಒಂದು, ಎರಡು.
ಇಲ್ಲ, ತಳಗಡೆ ಇಳಿಸ್ಬೇಕಿಲ್ಲ ಸೀದಾ.
ಸುಮ್ಮ ಹೊಲ್ದಾಗ ಇಳ್ಸಣ.
ಈ ಹೊಲ್ದಾಗೆ ಹೋಗ್ತೀವಲ್ಲ, ಆರಾಮ್ಸೆ ಹೊಲ್ದಾಗೆ ಹೆಂಗ್ ಹೊಡಿತಿ ನೋಡ್ ಹೊಲ್ದಾಗೆ ಗಾಡಿ. ಈ ರೂಟಿಗೆ ಟರ್ನಿಂಗ್ಗಳು ಜಾಸ್ತಿ ಅವ, ಬಟ್ ಸ್ಲೋ ಆಗಿ ಆರಾಮ್ಸೆ ಬರ್ಬೇಕು. ಹೊಡೆಲ್ದೆ ಹೊಡೆದನಂತ ಗಾಡಿ ಸೀದಾ ತಳಗಿಳಿಸ್ಬೇಕು ಹೊಲ್ದಾಗೆ. ಅಷ್ಟು ಡೇಂಜರ್ ಅದ ಇದು ರೂಟು. ನೋಡ್ಬೋದು ಬಹುಶಃ ಇಲ್ಲಿ ನೋಡ್ರಿ. ಹೊಡೆದನಂದ್ರ ಸೀದಾ ಸೀದಾ ಹಿಂಗ್ ಹಿಂಗ್ ತಗೋಬೇಕು ಸೀದಾ ರೂಟ್. ನಾವು ರೀಸೆಂಟ್ಲಿ ನಮ್ ಪಾರ್ ಹೊಡೆದೆ, ನಮ್ ಬಬ್ಲು ಅಂತ ಹುಡ್ಗ ಸೀದಾ ಆಚೆಗಡೆ ಎಗರ್ಸಿದ ಹೊಲ್ದ ಆಚೆಗಡೆ ರೂಟಿಗೆ ಹೊಡೆದ್ರ ಗಾಡಿ. ಆ ಟರ್ನಿಂಗ್ ಬಿ ತೋರ್ಸಿನಿ, ಆ ಜಾಗ ಬಿ ತೋರ್ಸಿನಿ ನಾ ನಿಮ್ಗೆ. ಬಾಳ ಡೇಂಜರ್ ಅಷ್ಟು ಡೇಂಜರ್ ಆಗೈತಿ ರೂಟ್. ಇಲ್ಲಿ ಮುಂದು ಹಿಂಗ್ ಹೊಡೆದ್ರಿಲ್ಲ ಸೀದಾ ದೇವ್ರ ಗುಡಿಗೆ ಹೊಡಿಬೇಕು ಜನ. ಟರ್ನಿಂಗ್ ಹಂಗ ಆಗೈತಿ. ಇಲ್ಲಿ ಮುಂದ್ ಸೈಡ್ ಟರ್ನಿಂಗ್ ಆಗತ್ತ ನೋಡ್ರಿ. ಈ ಟರ್ನಿಂಗ್ ನಮ್ ಹುಡ್ಗ ಹೊಡೆದ್ರಿಲ್ಲ ಸೀದಾ ಒಳಗೆ ಎಗರ್ಸಿದೀನಿ ಸ್ಕೂಟಿ ಇದ್ರ ಒಳಗ. ಬಬ್ಲು ಸೀದಾ ರೋಡ್ ಆಚೆಕಡೆ ಎಗರ್ಸಿದ ನೋಡ್ರಿ. ಟರ್ನಿಂಗ್ ಹೆಂಗದ ಇಲ್ಲಿ. ಬಟ್ ಸ್ಲೋ ಬರ್ಬೇಕ್ ಇಲ್ಲಿ. ಯಾರೇ ಬರ್ಲಿ, ನಾ ಅಂತಲ್ಲ, ಬೇರೆಯವ್ರು ಬಂದ್ರ ಬಿ ಸ್ಲೋ ಆಗಿ ಬರ್ರಿ ಆರಾಮ್ಸೆ. ಇಲ್ಲಿ ಹೋಗೋರ್ ಬೇರೆಯವ್ರ ರೂಟಿಗೆ ಹೋಗ್ಬೋದು, ನಾವ್ ಇಲ್ಲಿ ಶಾರ್ಟ್ ಕಟ್ ಹೋಗ್ತೇವೆ ಈ ರೂಟಿಗೆ.
ಊರೊಳಗಿಂದ ಹೋಗ್ತೀವಿ ಏನ?
ಊರು ಒಳಗಿಂದ ಹೋಗ್ತೇವ, ಊರ್ ಹೊರಗ ಹಾಕ್ತೇವ್ ನಾವು ಪೂರಾ. ಊರಂದ್ ಹೋಗಿ ಊರ್ ಹೊರಗ ಹಾಕ್ತೇವ್. ಹಳ್ಳ ಬರ್ತದ, ಹಳ್ಳ ದಾಟಿ ಹೋಗ್ಬೇಕು.
ಹಾ.
ಇದು ಹಳ್ಳ ಬಂದಿದೆ ಇಲ್ಲಿ. ಹಳ್ಳ ಅಂದ್ರ ನದಿ ಅಂತೇವ್ ನಾವು. ನಮ್ ಸೈಡ್ ಎಲ್ಲ ಹಳ್ಳ ಅಂತೇವು, ಬೇರೆ ಸೈಡ್ ಎಲ್ಲ ನದಿ ಗಿದಿ ಅಂತಾರಲ್ಲ. ಇಲ್ಲಿ ನಾವು ಹೋಗ್ಬೇಕು. ಇಲ್ಲಿ ಕ್ಲೈಮೇಟ್ ಇದೆ ಹಿಂಗಾದ ಇಲ್ಲಿ. ಬಟ್ ಸ್ವಲ್ಪ ಹೋದ್ರ ಬಿಸಿಲು ಬರ್ತದ. ಸ್ವಲ್ಪ ತಕ್ಲೀಫ್ ಅದ ಇಲ್ಲಿ, ಉಸುಗಾದಲ್ಲ. ಇಲ್ಲಿ ನಮ್ ತಮ್ಮಾರ್ ಬೈಕ್ ಎಲ್ಲ ಹೆಂಗ್ ಕಿತ್ತಾರ ನೋಡಮ್ ಇಲ್ಲಿ. ನಮ್ ತಮ್ಮಾರ್ ಬೈಕ್ ಆರಾಮ್ ಇಲ್ಲಿ ಹೋಗ್ತಾ ಇದೀನಿ. ಏಜಿ ಏನ್ ಸಿಗ್ಬಿಡ್ತಾವೋ ಗೊತ್ತಿಲ್ಲ. ಆಯ್ತು, ತಕ್ಲೀಫ್ ಇದೆ ತುಂಬಾ ಇಲ್ಲಿ. ಹೇಗೆ ನೋಡ್ಬೋದು ಬಹುಶಃ. ಇಲ್ಲಿ ಇನ್ಸೈಡ್ ನೋಡ್ಬೋದು, ಗಾಡಿ ಕಿತ್ಲಕ್ ಆಗಲ್ಲ ಆಗ್ಯದ. ಬಟ್ ನನ್ ಗಾಡಿ ಬೇರೆ, ಗಾಡಿ ಕಿತ್ತಿಲ್ಲ.
ರೂಟ್ ನೋಡ್ರಿ ಹಂಗದ ಇಲ್ಲಿ. ನೋಡ್ಬೋದು ಇಲ್ಲಿ ಹಂಗದ. ನಮ್ಮ ಅಣ್ಣವ್ರ ಈಗ ಗಾಡಿ ನೀರಾಗಿಂದ ತರ್ಲತ್ತಾರ. ನೋಡೋಣ ಯಾರ್ ಗಾಡಿ ಹಂಗ್ ಬರುತ್ತೆ ಅಂತ. ಬಂದು.
ಅಷ್ಟು ತಕ್ಲೀಫ್ ಇದ್ದು ಬರ್ಬೇಕು, ಹಂಗಾದ್ರೆ ಈಸಿಯಾಗಿ ಬರ್ತಿದೆವು. ಬಟ್ ಇದು ನೀರಾಗ ಗೀರಾಗ ಎಲ್ಲ ಬಿದ್ದು ಬರ್ಬೇಕು ನಾವು. ಇಂಥವ್ರ ಯಾರು ನಮ್ಗ್ ಕರ್ಕೊಂಡ್ ಬರೋರು ಬರ್ಲ ಅಂದ್ರ ಬಿ ನಡಿಯೋಣ ನಡಿಯೋಣ ಅಂತ ಫೋರ್ಸಬಲ್ ಮಾಡ್ತಾರ. ಕೂಡು, ಮತ್ತೆ ನೋಡ್ತೀವಿ, ಕೂಡು. ನಡ್ರಿ. ಡೌಲೇಶ್, ಹೊಲ್ದಾಗ ರೂಟ್ ನೋಡಿದಲ್ಲ? ನೋಡಿದ್ಯಾ? ನೋಡಿಲ್ಲ?
ನೋಡಿಲ್ಲ ಅಣ್ಣ.
ತೋರ್ಸಿ ನೋಡು. ಇದೇ ಹೋಗ್ಬೇಕು.
ಹಾ.
ಜೋಡೆತ್ತಿನ ಬಂಡಿ ಅಂತ ಹೇಳ್ದೆ ಅಲ್ಲ?
ಹಾ.
ಲಾಸ್ಟ್ ಹೋದ್ರು ಬಹುಶಃ ಟ್ರ್ಯಾಕ್ಟರ್ ಹೋಗ್ಬೋದು ಇದು.
ಹಾ.
ಇದು ಬಿಟ್ರೆ ಇಲ್ಲ.
ಲಾರಿ, ಹೆಲಿಕಾಪ್ಟರ್, ವಿಮಾನ.
ಹಾ, ಅದು ನಿಮ್ಮ ಅಪ್ಪ ತರ್ತಾನ. ಹಾ, ನಿಮ್ಮ ಅಪ್ಪ ತರ್ತಾನ, ನಾ ತರ್ಲ ಅವೆಲ್ಲ. ನೋಡ್ಬೋದು ಬಹುಶಃ ರೂಟ್ ಹೆಂಗೆ ಇದೆ ಈಗ.
ಹೊಲ ಹಿಂಗ್ ಕರ್ಕೊಂಬಂದ್ ಹಿಂಗೆ ಇರ್ತದ.
ಒಟ್ಟ ಇರ್ಬೇಕು ರೈತರಂತ ಎದಕ್ಕಂತಾರ? ಗೊತ್ತ, ಎಲ್ಲಾ ಗೊತ್ತ ಇರ್ಬೇಕು, ತಿಳ್ಕೊಬೇಕು. ನಿನ್ನಂಗ ಪಾಂಡಬ್ಬ ಹಾಕಿ ಕುಂತು ರಾಜಶೀತೆ ಆಯ್ತು. ನೀವು ಸಾವ್ಕಾರ ಮಂದಿ.
ಅದೆಲ್ಲ ಎದಕ್ಕ ಅಣ್ಣ?
ನೀವು ಸಾವ್ಕಾರ ಮಂದಿ ಇದ್ದೀರಪ್ಪ.
ಅಣ್ಣ, ಕಾಲಿಗೆಲ್ಲ ಗಿರ್ಲತ್ತು.
ನಮಗ್ ಗಿರಲ್, ನಿನ್ಗೆ ಗಿರ್ತಾವೇನ?
ಅಣ್ಣ, ನೀವ್ ಸ್ಟ್ರಾಂಗ್ ಇದ್ದೀರ ಅಣ್ಣ, ನಾವು ಎಲ್ಲಿ?
ನೀವೆಲ್ಲಪ್ಪ, ನಾವ್ ಹೊಲ್ದಾಗ ಓಡಾಡೋರು, ನೀವು ಆರಾಮ್ ರಾಜಶೀತ ತುಕಂದ ಕೂಡೋರು.
ಏ ಅಣ್ಣ, ನೀ ಮಸ್ತ್ ಓಡಾಡ್ತಾಳ ನೋಡಿನ ನೋಡಿನ ನೀ.
ಹಾ, ಮತ್ತ?
24 ಹೊಲ್ದಾಗ ಇರ್ತೀನಿ.
ಹೊಲ್ದಾಗ 24 ತಾಸ ಯಾರು ಇರೋರು? ಹೊಲ್ದಾಗ ಇರೋದೇ 8 ತಾಸು. ಆ ಟೆಂಪಲ್ ಅಲ್ಲಿ ಕಾಣತಿಲ್ಲ ಗುಡ್ಡದ ಮೇಲೆ, ಅಲ್ಲಿ ಹೋಗ್ಬೇಕು ನಾವು. ಇದು ಆ ದಾರಿ ಅದ, ಇದು ಅಲ್ಲಿ ಹೋಗ್ಬೇಕು. ಈ TC ಬಲ್ಲಿದು ಲೆಫ್ಟಿಗೆ ಹೋಗ್ಬೇಕು, ಇಲ್ಲಿ ಹೋದ್ರ ಅಲ್ಲಿಗೆ ಹೋಗ್ತೀವಿ ಹೋಗ್ತೀವಿ. ಯಾರ್ ಬಂದ್ರ ಬಿ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಈ ಕಡೆ ಸ್ಟ್ರೇಟ್ ಬಿ ಹೋಗ್ಬೋದು, ರೈಟಿಗೆ ಬಿ ಹೋಗ್ಬೋದು, ಈ ಕಡೆ ಲೆಫ್ಟಿಗೆ ಬಿ ಹೋಗ್ಬೋದು. ಲೆಫ್ಟಿಗೆ ಹೋದ್ರು ಟೆಂಪಲ್ಗೆ ಹೋಗ್ತೇವೆ, ಸ್ಟ್ರೇಟ್ ಹೋದ್ರು ಬೇರೆ ಕಡೆ ಯಾಕಡೆ ಹೋಗ್ತೇವೆ ಅಂತ ಗೊತ್ತಿಲ್ಲ ನನಗ್ ಬಿ. ಬಟ್ ನಾವ್ ಬರೋದೇ ಲೆಫ್ಟಿಗೆ. ಇಲ್ಲಿ ದೇವ್ರ ಗುಡಿ ಕಾಣತ್ತಲ್ಲ ಇಲ್ಲಿದು, ಇಲ್ಲಿ ವೈಟ್ ಕಾಣತ್ತದಲ್ಲ ಆ ಮುಳ್ಳಿನ ಕಂಟಿ ಬಲ್ಲಿ, ಅಲ್ಲಿ ಹುಲಿ ಇರ್ತಿತ್ತಂತ. ಬಟ್ ಅಲ್ಲಿಗೆ ಹೋಗ್ಲಾಕ ನಮ್ ಚಿಕ್ಕಪ್ಪ ಎಲ್ಲ ಅವ್ರು ಬೈತಿರ, ಅಲ್ಲಿಗೆಲ್ಲ ಹೋಗ್ಬೇಡ್ರಿ, ಹುಲಿ ಇರ್ತದ ಹುಲಿ ಇರ್ತದ ಅಂತ. ಬಹುಶಃ ಇವತ್ತು ಅಲ್ಲಿಗೆ ಹೋಗಿ ನಿಮ್ಗೆ ಅಲ್ಲಿದ್ ಏನೇನದ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಬಹುಶಃ ಇಲ್ಲಿ ಟೆಂಪಲ್ ಹತ್ರ ಬಂದಿದ್ದೇವೆ ನಾವು. ಜನ. ಏ ಒಡ್ಡ.
ಫೈನಲಿ ಟೆಂಪಲ್ ಬಂದೆವು. ಟೆಂಪಲ್ ಮೇಲ್ಗಡೆ ಏನೇನದ ತೋರಿಸ್ತೀನಿ ಬನ್ನಿ.
ತಡಪಣಿ ಹಾಕ್ತಾವ ನೀವು ಸಾಮಾನ್ ಮತ್ತೆ.
ಇದ್ರ ವಿಶೇಷ ಏನ?
ನಮ್ದು ಇದ್ರದ್ದು ವಿಶೇಷ ನನಗೂ ಗೊತ್ತಿಲ್ಲ, ಬಟ್ ಏನದ.
ಇದ್ರ ವಿಶೇಷತೆ ಏನ್ ಗೊತ್ತಣ್ಣ? ಇದು ನೀನ್ ಏನ್ ಅನ್ಕತ್ತೀಯ ಅದು ಆಗ್ಬೇಕಿತ್ತಂದ್ರೆ ಬಲ್ಗೈಗೆ ಹತ್ತತೆ. ನೀನ್ ಎಡಗೈಗೆ ಹತ್ತಿದ್ರೆ ಆಗಲ್ಲ. ನಿನ್ ಮನ್ಸಲ್ಲಿ ಬಿಡ್ಕೋತಿಲ್ಲ, ನಿಂದು ಆಸೆ ನೆರವೇರ್ತಂದ್ರೆ ಬಲ್ಗೈಗೆ ಹತ್ತತೆ.
ಇಲ್ಲಂದ್ರೆ?
ಆಸೆ ನೆರವೇರಲ್ಲ ಅಂದ್ರೆ ಎಡಕ್ ಹತ್ತತೆ. ಎಡಗೈ.
ಎಲ್ಲೂ ಹತ್ಲಿಲ್ಲ ಅಂದ್ರೆ?
ಸೆಂಟ್ರಲ್ ನಿಂತಂದ್ರೆ ಪೆಂಡಿಂಗ್ ಅಂತ.
ಅಣ್ಣ, ಇದೇ ತರ ಇನ್ನ ಮ್ಯಾಗ್ನು ಇದೆ.
ಎಡಕ್ಕೆ ಹತ್ತಿತ್ತು ಒಂದು, ಇಲ್ಲ ಬಲ್ಗೈಗೆ ಹತ್ತಿದೆ. ಸಕ್ಸಸ್ ಆಗುತ್ತೆ.
ಕೆಲಸ ಆಗುತ್ತೆ.
ಬನ್ನಿ ಅಣ್ಣ, ಇನ್ನ ಮ್ಯಾಗ ನೀವು ಮುತ್ತವೆಲಿಗೆ ಹೋಗ್ಬೇಕಂದ್ರ ಚಿಡಿ ಬೇಡ್ಕೊಂಡೆ ಹೋಗ್ಬೇಕು. ಚಿಡಿ ಅಂಜಾದ್ ಒಂದ್ ಎಷ್ಟ್ ಇದ್ದಿರ್ಬೋದು ಅಣ್ಣ ಇವು?
657.
600.
667 ಸಿಡಿ ನಾನು ಮೊದಲು ಬಂದಾಗ ಎಣಿಸಿದ್ದೆ. ಅದಕ್ಕೋಗಿ ಇವಾಗ ಹೇಳ್ತಾ ಇದ್ದೀನಿ.
ಬಟ್ ಇವು ಅಂದ್ರ ರೀಸೆಂಟ್ಲಿ ಒಂದ್ 10 ವರ್ಷ, 11 ವರ್ಷ ಆಗ್ಬೋದು ಇವು. ಅವಾಗ ಹಿಂಗ್ ಇದ್ದಿದ್ದಿಲ್ಲ.
ನಾವು ಇವ್ರಂಗಿದ್ದಾಗ.
ಈಗ ಇಷ್ಟಿದ್ದಿದೇವ್ ನೋಡು.
ಇವ್ರಂಗಿದ್ದಾಗ.
ಇಷ್ಟಿದ್ದಾಗ ಬರ್ತಿದೇವ್. ಈಗ
ನಾವ್ ಇಷ್ಟಿದ್ದ ಬರ್ತಿದ್ದೇವ್.
ನಿಮ್ಮ ಅಪ್ಪ ಬಂದಾನೇನ? ಮಲ್ಕಪ್ಪ ಬಂದಾನೇನ?
ಅಣ್ಣ.
ಫಸ್ಟ್ ಏನದ, ಇವ್ರ ವಯಸ್ಸಿನಾಗ ಇರೋ ಟೈಮ್ನಾಗ ಬರ್ತಿದ್ವಲ್ಲ, ಅವಾಗ ಇವ್ರ ಅಪ್ಪನ ಏಜ್, ಇವ್ರ ಅಪ್ಪನವ್ರು ಏನ್ ಅಂತಿದ್ರು ಅವಾಗೆಲ್ಲ, ಹುಲಿ ಇರ್ತದ, ಹುಲಿ ಇರ್ತದ ಅಂತ ಹೇಳ್ತಿರು. ಅಲ್ಲಿ ಹುಲಿ ಮನಿ ಅದ, ಹೋಗಿ ತೋರಿಸ್ತೀವಿ.
ಹುಲಿ ಯಾದ ಇಲ್ಲ ಅಂತ ಗೊತ್ತಿಲ್ಲ ನಮಗ್.
ಅವಾಗ ಹುಲಿ ಅಲ್ಲೇ ವಾಸ ಮಾಡ್ತದ ಅಂತ ಹೇಳ್ತಿರು, ಬಟ್ ನೈಟ್ ಟೈಮ್ ಅಲ್ಲಿ ತಿರ್ಗಾಡ್ತ ಅಂತ ಹೇಳ್ತೀರಿ ಇವಾಗ, ಅದೆಲ್ಲ ಗೊತ್ತಿಲ್ಲ.
ಮಕ್ಕಳಲ್ಲಿ ನೀವು.
ಮಕ್ಕಳಲ್ಲಿ ನೀವು.
ಇಷ್ಟು ಚಿಡಿ ಹೇರ್ಕೊಂಡ್ ಬಂದೀವಿ ಈಗ ನಾವು. ಇನ್ನ ಇದೆ ಚಿಡಿಗಳು.
ಹಿಂಗ್ ತಗೋ.
ಟೆಂಪಲ್ ಅಲ್ಲಿ ವಿಡಿಯೋದಲ್ಲಿ ತೋರಿಸಿದಾನಲ್ಲ, ಇದೇ ಟೆಂಪಲ್ ನೋಡ್ರಿ.
ಅಷ್ಟು ದೂರಲ್ಲಿಂತ.
ಅಷ್ಟು ದೂರಿಂದ ಜೂಮ್ ಮಾಡಿ ತೋರಿಸಿದ್ದು.
ಮತ್ತೆ ಯಾಕೆ ತೋರಿಸ್ ನಾವು ಎಲ್ಲಿ ಬಂದಿವಿ?
ಏ, ನಿಮ್ಮ ಅಣ್ಣನ ಫೋಟೋ ತೋರಿಸಿಲ್ಲ, ನಿಮ್ಮ ಅಣ್ಣ ಕ್ಯೂಟ್ ಇದ್ದೇನ. ಇಲ್ಲಿಂದ ಫೋಟೋ ತಕೊಂಡಿದೇವ್ ನಾವು.
ದಿನ ಇಲ್ಲ.
ಹಾ.
ಹೌದು.
ಹೋಲೆ ಮುಂದೆ ಹೋಗ್.
ಇಲ್ಲ, ಇದು ಕಾಲ್ ಸುಡ್ಬಾರ್ದಂತ ಪೇಂಟ್ ಹಾಕ್ಯಾರ, ಬಟ್ ಹೋಗ್ಯದ ಅದು.
ನೋಡ್ಬೋದು ಇಲ್ಲಿದು ಕ್ಲೈಮೇಟ್ ಹಿಡ್ದು ಭಾರಿ ಕಾಣತ್ತದಂತ.
ನೀನಾಗೈತಪ್ಪ.
ಇವ್ರೆಲ್ಲರೂ ಸಿಂಧಿ ಕುಡ್ದು ಬಂದಾರ್ರಿ, ಅಸಲಕ್ಕೆ ಸ್ಟ್ರಾಂಗ್ ಆಗಿ ನಡಿಲತ್ತಾರ.
ಇವ್ನು ನಿನ್ನೆ ಫೋನ್ ಬಂದಿತ್ತು, ನಾನು ಮಹೇಶ ಇದ್ರೆ ಯಾವ ಮಹೇಶ ಅಂದ್ರೆ ನಾ ಕರಿ ಮಹೇಶ ಇದ್ದೀನಿ ಅಂತ.
ಏಯ್ ಮಾಯ, ನೀ ಅನ್ಬೇಕು ಅಣ್ಣ. ಏ ಮಾಯ, ನೀ ಅನ್ಬೇಕು.
ಅವನೇ ಅನ್ನ ಲೆಕ್ಕ ಹೇಳಿ.
ಏಯ್ ಮಾಯಾ.
ಕರೆ ಏನಂದಿದ್ದಿ?
ಮಾಯ, ನೀ ಅನ್ಬೇಕು ಅಣ್ಣ. ನಾನ್ ಹೇಳ್ಕರಿ, ನನ್ ಬ್ರೋನಿ ನಾನು ಅನ್ನೋದೈತ್ ನೀ.
ಅಲ್ಲ ಅಲ್ಲ, ಫೋನ್ ಬಂದಾಗ ಏನಂದಿದ್ದಿ?
ಗುಡಿಗೆ ಬಂದಂದ್ಮೇಲೆ ಬೆಳಗ್ಗೆ ಹತ್ತವಲ್ಲ.
ಅವ್ರು ನೋಡ್ರಿ, ಲಗ್ನ ಆಗ್ಯದ ಅಂದ್ರ ನೋಡ್ರಿ, ಇನ್ನಾದ್ರೂ ಹಿಂದಕ್ಕೆ ಯಾರ ಅವ್ರು ಮುಂದೆ ಬರನೇ ಬರಲ್ಲ ಅವ್ರು ಜಲ್ದಿ.
ಅಂತೂ ಇಂತೂ ಟೆಂಪಲ್ ಬಲ್ ಮುಟ್ಟಿದೆವು.
ಅವ್ನಿಗೆ ಬಿಟ್ಟೆ ಬಂದಾರ ಪಾಪ. ಕೇಳೋನಿಗೆ.
ಅಲ್ಲಿ ತಳ ನಿಂದ್ರ, ಅಲ್ಲಿ ಹೋಗಮ್ ಅಡ್ಡಾಕ್. ಹೋಗಮ್ ಅಡ್ಡಾಕ್.
ಕಾಲೇನ್ ಸುಡ್ಡಾತ. ದೇವ್ರ ಬಂತ ಅಣ್ಣನ ಮೇಲೆ, ದೇವ್ರ ಬಂತ. ಲಡ್ಡು ಮುತ್ಯನ ಅವತಾರ ಈಗ ಸಂಚಾರಿ ದೇವ. ರೌಂಡಿಗೆ ಹಾಕ್ಲತ್ತಾರ. ಕ್ಲೈಮೇಟ್ ನೋಡ್ಬೋದು ಇಲ್ಲಿ, ಏಟು ಭಾರಿ ಅದ. ಗುಡ್ಡ ಮ್ಯಾಗ ಇದೀವಿ ನಾವು, ದೇವಸ್ಥಾನ. SEDAM ಕಂಪ್ನಿ ಅದ ಅದು. ಹಾ, SEDAM ಕಂಪ್ನಿ ಕಾಣತ್ತದ ನೋಡ್ರಿ ಅರ್ಧ. ಅದೇ ಜಾಸ್ತಿ ಜೂಮ್.
ಯಾವಾಗ ಬಿ ಅದು ಬೈದಿದ್ ಒಂದೇ ನೋಡ್, ನೋಡ್, ಅದೇ ಹೇಳ್ತಾರ.
ಒಂದೇ ಫೋನ್ ಹಚ್ಚಿ ಫೋನ್ ಎತ್ತ ಏನು?
ಹಲೋ, ಹಲೋ, ಅದಿಲ್ಲ.
ಹುಲಿ, ಹುಲಿ. ಹುಲಿ ಮನೆ ತೋರಿಸ್ತೀನಿ ಬರ್ಲಿ.
ಮಕ್ಕಳು ಹೆಂಗ ನೋಡ.
ಆದ್ರ ಮಕ್ಕಳು ನಿಮ್ಮ ಮಕ್ಕಳಿಗೆ ತೋರಿಸ್ತೀನಿ ಬರ್ಲಿ.
ಅಲ್ಲೇ ಮಂಗೇಶ್ವರ ಬಾ.
ಅವರು ನಿಮ್ಮೂರೇ ಅದಲ್ಪ ಬಾ, ನಿಮ್ಮೂರೇ ಅದಲ್ ಬಾ.
ಏ, ಅಲ್ಲ, ಹೆಂಗಸರ್ ಮಾಡ್ದಂಗ ಮಾಡ್ತಿಲ್ಲ.
ಇವ್ರ ಊರಾಗ ಹುಲಿ ಅದಂತ, ಇವ್ ನಂಬಲ್ಲಿ ಬಂದ ನಾಯಿ ಆಗ್ಯಾನ.
ದೇವ್ರ ದರ್ಶನ ಆಯ್ತು, ಎಲ್ಲ ಆಯ್ತು. ಎಲ್ಲಾರು ಹುಡುಗರು ಈಗ ಊಟ ಮಾಡ್ಲಕ್ ಹೊಂಟಾರ. ನಾವ್ ಬಿ ಹೊಂಟಿವಿ, ನಾನು ಅಣ್ಣ. ಇನ್ನ ಇಳ್ಯರ್ದಾಗೆ ಇದ್ದೇವ್ರೆಲ್ಲ ಇಳದ ಅಲ್ಲಿ ಹೋಲತ್ತಾರ.
ಊಟ ಏನು ಉಡಗಲ್ಲ, ನಾ ಬಿ ಉಡಗಲ್ಲ. ಆರಾಮ್ಸೆ ಹೋಗಿ ಊಟ ಮಾಡಮ್ ಆರಾಮ್.
ಆ ಸಲಕ್ಕೆ ಅಣ್ಣ ಮನೆಗೆ ಉಂಡು ಬಂದಿನಿ.
ನೀ ನಿನ್ ಮೈಂಡ್ ನೀ ಅದಕ್ಕೆ ದೌಲೇಸ್ ಅಂತ ಹೆಸರ್ತಾರ ನಿಮ್ಮ ಅವ್ವಾರ ನಿನ್ಗ. ಮುಂದಿನ ಆಲೋಚನೆ ಮಾಡ್ತಿ, ಈಗಿಂದ ಆಲೋಚನೆ ಮಾಡಲ್ ನೀ. ಅಸಲಾಲಿ ಬಿಡ್ಲಿ, ಪೈಲೆ ಬೇರೆಯವ್ರದ್ದು ನೋಡಲ್ ನೀ, ನಿಂದ ನೀ ನೋಡ್ಕೋತಿ.
ಹಾ ಅಣ್ಣ.
ನಾವ್ ಬೇರೆಯವ್ರದ್ದು ನೋಡ್ತೇವ, ನಮ್ಮದ್ ನಾವ್ ನೋಡ್ಕೋತೇವ.
ಹುಲಿ ಮನಿ ನೋಡ್ಲಕ್ ಹೋಲತ್ತೀವಿ ಈಗ ನಾವು, ಹಳಿ ಕಾಲದ.
DSP ತಮ್ಮವರು, DSP ಹಳೆಯವರು ಅಂತ.
DSP ತಮ್ಮವರು, DSP ಹಳೆಯವರು ಇವ್ರು. ನಾವ್ ಬಿ ಹಳೆನೆ ಹತ್ತೀವಿ, ನಾವ್ ಬಿ ಹಳೆನೆ. ಗುಡ್ಡ ಏರ್ಲಕ್ಕೆ ಆಗಲ್ಲ.
ಇದೇನ್ ಗುಡ್ಡ ಅಲ್ಲೇ, Yadgir ಗುಡ್ಡ ಏರ್ತೇವ್, ಇದೇನ್ ಗುಡ್ಡ?
ನೀ ಏರ್ತಪ್ಪ ಮಾಮ, ನಿನಗೆ ಯಾಕಂದ್ರ ಅಷ್ಟ್ ಏನಂತಾರ ಕುತೂಹಲ ಜಾಸ್ತಿ ನಿನಗೆ. ಜನಗಳು ಏನೋ ಹೇಳಿದ್ರಪ್ಪ ಅದು ಹೋಗಿ ನೋಡಿದಾಕ ಬಿಡಂಗಿಲ್ಲ ನೀನು.
ತೋರ್ಸತನ.
ಹಂಗಲ್ಲ.
ತೋರ್ಸತನ.
ನಮಗ್ ಕ್ಯೂರಿಯಾಸಿಟಿ ಜಾಸ್ತಿ ನೋಡ್ಬೇಕೆಲ್ಲ ಏನೇನ.
ಅದೇ ಅನ್ಲತ್ತೀನಲ್ಲ. ಅವಾಗೆಲ್ಲ ಪಕ್ಕಲ ಇದ್ದಿದ್ದೇವು, ಏರ್ತಿದ್ದೇವೆ. ಇವಾಗ ಒಂದ್ ಸ್ವಲ್ಪ ಎಲ್ಲ ಹೊಟ್ಟಿ ಗಿಟ್ಟಿ ಬಂದ್ಬಿಟ್ಟದ. ಇಲ್ಲ ಹುಡ್ಗ, ನಿಮ್ ತಮ್ಮ 90 ಕೆಜಿ ಆಗ್ಯಾನ. ನಾನ ಒಂದು 70, 75 ಆಗಿರ್ಬೋದು ಅಷ್ಟೇ.
ಯವ್ವ.
ಇಲ್ಲಿಗೆ ಸಾಕಾಯ್ತು ನಮಗ.
ಇಲ್ಲಿದೆ ಏನದ ವಿಡಿಯೋ ಅಲ್ಲಿ ಹುಲಿ ಬಲಿ ಹೋಗಿ ತೋರಿಸ್ತೀನಿ.
ಅಯ್ಯವ್ವ.
ಅಯ್ಯೋ.
ನಾನು ಹಿಡಿದು ಬಿಡಲ್ಲ ಹಿಂದಕ್ಕೆ.
ನೀನು ನಾನು ನೀ ತಗೊಂಡೆ ಬಿಡ್ತಾನ, ನೀನು ಹಿಡಿಬೇಡ.
ರಾಕ್ಷ.
ಹುಲಿ ಕಲ್ ತಂದು ಹೊಡ್ಲತ್ತಾನ ಅಣ್ಣ.
ಏ, ಹುಲಿ ಅಂತಲ್ಲ, ನರಿಯವ್ ಇರ್ತಾವಂತ ಭಯ ಅಲ್ಲ.
ಇದೇ ನೋಡ್ಬೋದು ನೀವು ಹುಲಿ ಮನೆ.
ಶಾ.
ಏನ್ ಕಾಣಲ್ ಬಾ.
ಅಯ್ಯೋ. ಓ ಲಕ್ಷ್ಮಣ ಕಿ ಜೈ. ಇನ್ನ ಅಣ್ಣವ್ರ ಹಿಂದೆ ಯಾರ DSP ತಮ್ಮಳ ಏರ್ಲಕ್ಕ ಇಲ್ಲಿ ಬಿದ್ದರೆ ಆಯ್ತು, ಸೀದಾ ಸರ್ಕಾರ ತಕೊಂಡ್ ಅಡ್ಮಿಟ್.
ಹಾ, ಮೆಲ್ಲಕ್ ಮೆಲ್ಲಕ್.
ಅಣ್ಣ, ಹಿಂಗ ಒಳಗ್ ಹೋಗೋಣ.
ಬಾ.
ಡ್ರ್.
ದೌಲೇಶ್.
ಅಣ್ಣ.
ಹುಲಿ ಮನೆಗೆ ಹೋಗ್ ಬಾ, ಹುಲಿ.
ಅಲ್ಲಿ ಮ್ಯಾಗಿಂದ ಎಗ್ರ ಎಂತ ಕಂಟು ಹೊಂಟಿವಿ ನೋಡ ಹುಲಿ ಮನಿ ನೋಡ್ಲಕ್ಕೆ.
ಮೆಲ್ಲಕ್ ಮೆಲ್ಲಕ್.
ಅಣ್ಣ, ಹೋಗಿದ್ವಿ ಹಂಗೆ ಸಾಪ್ ಮಾಡ.
ಹಾ, ಕಾಪಾಡ್ತೀನಿ ಬಾ.
ಏ ಅಣ್ಣ.
ಏನು ಲೇ, ಬಾ. ನೋಡ್ಬೋದು.
ಹುಲಿ ಮನೆ.
ಹುಲಿ ಮನೆ, ಹುಲಿ ಮನೆ ಅಂತ ಅಂತಿದ್ದೇವೆ ಅವಾಗ. ಅವಾಗ ಬರ್ಲಕ್ ಆತಿದ, ಈಗ ಬಂದಿದೆವು. ಇಲ್ಲ, ಮುತ್ತವ್ರ ನೋಡು ಹೆಂಗ್ ಹೊಂಟಿದಾರ.
ಇರೋಣ ಇರೋಣ. ಏನಿದೆ ಈ ತರ ಸ್ಮೆಲ್?
ಇದು ಇಲ್ಲಿ ನರಿಯಾವ್ ಇರ್ತಾವಲ್ಲ, ಅದ್ರ ವಾಸನೆ.
ಇಲ್ಲ, 100% ನಮಗೇನದ ಪೈಲು ಹಿರಿಯರು ಹೇಳ್ತಿದ್ರು, ದೊಡ್ಡವರು.
ಒಳಗ ಬಾ ಮತ್ತಿಗೆ.
ಏ, ಪೂರ ಒಳಗ.
ಕಿಲ್ಲೆ ಕಿಲ್ಲೆ.
ಹುಲಿ ಮನೆ ಹೋಗ್ಲತ್ತಾರ ಹುಲಿ ಅವರು.
ಅಲ್ಲಿ ಇನ್ನೊಂದು ಹುಲಿ ಹೊಂಟಿದೆ. ಈಗ ಡಗ್ಗಬೇಕಾದ್ರು ಹುಲಿ.
ಸೊ ಫೈನಲಿ ನಮ್ಮ ಮಾಮರ್ ನಮ್ಗಂತೂ ಬಿಡ್ಲಿಲ್ಲ. ಇಲ್ಲ, ನೀವು ಏನಾದ್ರು ನೋಡಬೇಕು ನೋಡ್ಬೇಕಂದಿದ್ರು. ಸೊ ಲಾಸ್ಟಿಗೆ ಫೈನಲಿ ಹುಲಿ ಮನಿಗಂತೂ ಬಂದ್ ಮುಟ್ಟಿದೆವು. ಏನದ ಇಲ್ಲಿ ನೋಡ್ಬೋದು ನೀವು. ಫಸ್ಟ್ ಏನದ ಹಿರಿಯರು ಹೇಳ್ತಿದ್ರು ದೊಡ್ಡವರು, ಬಟ್ ಅವಾಗ ಇದ್ದಿದ್ವೇನೋ ಹುಲಿಗಳು, ಬಟ್
ಇದು ಹುಲಿ
ಇಲ್ಲ, ಇದ್ದದ ನಿಜ.
ಇದ್ದದಂತೂ ಖರೆ ಅದ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತದ.
ಈಗ ಸದ್ಯಕ್ಕ ಹುಲಿ ಅಂದ್ರೆ ಈಗಿಲ್ಲ, ಅವಾಗ ಹಳೆ ಕಾಲದಾಗ ಇತ್ತು ಏನೋ ಗೊತ್ತಿಲ್ಲ. ಬಟ್ ಈಗ ಇರೋದಂದ್ರ ಜನರೇಷನ್ ಅಂದ್ರ ಈಗ ಅಂದ್ರೆ ಇಲ್ಲ.
ಹಳಿ
ಜಸ್ಟ್ ನರಿ ಅವು ಇರ್ಬೋದು ಇದ್ರ ಒಳಗ, ನರಿ ಅವು.
ಅದೇ ಅಷ್ಟೇ.
ಬಟ್ ಸ್ಮೆಲ್ ನೋಡ್ಬೋದು, ಎಲ್ಲ ಅದೇ ಗೊಬ್ಬು ವಾಸನೆ, ನರಿ ಅವು ಇರ್ಬೋದು ಇಲ್ಲಿ. ಅದು ಬಿಟ್ರೆ ಏನಿಲ್ಲ ಇಲ್ಲಿ. ಇಷ್ಟೇ ನಾನು ಹೇಳೋದು. ಬಟ್ ಒಳಗಡೆ ಹೋಗಲ್ಲ, ನನಗ್ ಭಯ ಅದ. ಬಟ್ ಒಳಗಡೆ ಹೋಗಲ್ಲ, ತುಂಬಾ ಭಯ ಅದ ಸ್ಮೆಲ್ ಬಹಳ ಅದ, ಆಗಲ್ಲ ಇಷ್ಟು.
ಇಲ್ಲ ಹೋಗ್ಲಿಕ್ಕನ ಅಂದ್ರೆ ಏನಾದ್ರು ಸ್ಮೆಲ್ ಬರ್ಲಕತ್ತದ ಅಷ್ಟೇ, ಹೋಗ್ಲಕ್ ಆಗಲ್ಲ. ಅಲ್ಲತ್ತದ ಮಳೆ.
ನಮ್ ತಮ್ಮವರು ನಮ್ ಸಲಕ್ ಬಾಳ ತಕ್ಲೀಫ್ಲಿಂತ ಬಂದ್ರು. ನಮ್ಮ ಹಳೆ ಅಲ್ಲಿ ನಮ್ ತಮ್ಮ ಅಲ್ಲಿ ಲಾಸ್ಟಿಗೆ ಹುಲಿ ಮನಿ ನಾನ್ ತೋರಿಸ್ದೆ. ತಳಗಡೆ ಹೋಗ್ಬೇಕೀಗ, ಭಯಂಕರ ಇತ್ತು.
ನಡ್ಕೊಂತ ಹೋಗ್ ಬನ್ನಿ, ನಡ್ಕೊಂತ ಹೋಗ್ಬಿಡೋಣ.
ಈಗ ಆರಾಮ್ಸೆ ಹೋಗ್ಬೇಕು. ಈಗ ಹೆಂಗ್ ಹೋಗ್ತೀವಿ ಅಂತ ನಮ್ಗೆ ಭಯ ಅದ. ಈಗ ಹೇರ್ಲಾಕ ಹೇರ್ದೆವು, ಬಟ್ ಇಳಿಯಾಕ ಬಾಳ ತಕ್ಲೀಫ್ ಅದ.
ತೋರ್ಸು, ವಿಡಿಯೋ ತೋರ್ಸು.
ಇಳಿಬೋದು, ಹೆಂಗ್ ಇಳಿಬೇಕಂತ ನೋಡ್ಬೋದು ಈಗ.
ಎಲ್ಲ ಚಾನ್ಸ್ ಇಲ್ಲ, ಎಲ್ಲ ಚಾನ್ಸ್ ಇಲ್ಲ.
ಏರ್ಲಾಕ ಹೆಂಗನ ಚಾನ್ಸ್ ಇತ್ತು, ಇಳಿಯಾಕ ತಕ್ಲೀಫ್ ಅದ ತುಂಬಾ.
ಹೈಟ್ ಬಾಳ ಅದ ಇಲ್ಲಿಂದ.
ಅಲ್ಲಿ ಹೈಟ್ ಜಾಸ್ತಿ ಇದೆ.
ನೋಡ್ಬೋದು.
ಇಲ್ಲಿದೆ ಇಳಿಬೇಕಿತ್ತು.
ಇಲ್ಲ, ಸತ್ಯ ತೋರ್ಸ್ಕೊಂಡು ಮೇಲೆ.
ತಗೋಲ್ಲ ಇಡು, ಅಲ್ಲಿ ನಿಂದ್ರ,
ಅಯ್ಯೋ.
ಕೈ ಮೇಲೆಲ್ಲ
ನಾ ಕಿಶೆದಾಗ ಇಟ್ಕೋತೀನೋ ಫೋನು.
ಇಲ್ಲಿ ತಗೋ ಇಡು. ಇಲ್ಲಿದು ಅಲ್ಲಿಗೆ ಹೋಗ್ಬೇಕು, ನಂಗೆ ಬೈಕ್ ಕಾಣತ್ತವಲ್ಲ, ಅಷ್ಟು ದೂರ ಹೋಗ್ಬೇಕು. ಬಟ್ ಇದು ಇಳ್ಯಾಕ ಬಾಳ ತಕ್ಲೀಫ್ ಅದ, ಅಂದ್ರ ಬಿ ಟ್ರೈ ಮಾಡ್ಬೇಕು. ಏರ್ಲಕ್ ಹೆಂಗ ಏರ್ದೇವ್ ನಾವು. ಇಳ್ಯಾಕ ಸ್ವಲ್ಪ ಸ್ಕಿಡ್ ಆಗಿ ಬಿದ್ದೇವ್ ಅಂತ ತಿಳ್ಕೊ, ಸೀದಾ ತಳಗಡೆನೆ ಅಲ್ಲಿಗೆ ಹೋಗ್ತೇವ್ ಸೀದಾ. ಅಷ್ಟು ಜನ ಮೂವರು. ಮತ್ತೆ ನೀನು ಕ್ಯಾಮ್ರಾಮನ್ ಧವಲೇಶ,
ದೌಲೇಶ್ ಕ್ಯಾಮ್ರಾಮನ್.
ನಮ್ ತಮ್ಮ ಇಳ್ಯಾಕ ಆಗಲ್ಲ ಆಗ್ಯದ, ಅಂದ್ರ ಬಿ ಟ್ರೈ ಮಾಡ್ಲತ್ತ ಇಳ್ಯಾಕ. ಚಪ್ಪಲ್ ಬಿಡ್ಲತ್ತ ನಾವ್ ಲಾಸ್ಟಿಗೆ ಕೈಯಾಗ ಹಿಡ್ದ ನಾವ್ ಚಪ್ಪಲ್. ಅವನಿಗಂದ್ರೆ ಇಳ್ಯಾಕ ಆಗಲ್ಲ ಆಗ್ಯದ.
ಇಲ್ಲ ಚಪ್ಪಲ್ ಸ್ಲಿಪ್ ಆಗ್ಲಾಕತ್ತಾವ, ಆ ಬೆವ್ರ್ ಬಿಟ್ಟದಲ್ಲ ನೀರಿಗೆ.
ಬಿಸಿಲಿಗೆ ಅಣ್ಣ.
ಸ್ಪೀಡ್ ಅಣ್ಣ.
ಸ್ಕಿಡ್ ಆತವ, ಬಾಳ ಡೇಂಜರ್ ಸ್ಕಿಡ್ ಆತವ. ದಾರಿ ಇರ್ಬೋದು, ನೋಡ್ಬೋದು. ಈಗ ಹಿಂಗ್ ಬರ್ರಿ, ಹಿಂಗ್ ಬಂದ್ ಅಲ್ಲಿ ದಾರಿ ಅದ, ಅಲ್ಲಿ ಬರ್ರಿ.
ಇಲ್ಲ ಹಂಗೆ ನಡಿ,
ದೌಲೇಶ ಮೆಲ್ಲಕ್ ನೀರ್ ತಾಪ ಹಿಡಿಕಾಲತ್ತದ.
ನೀರ್ ಇಲ್ಲ, ನೀರ್ ಹಿಡ್ಕೊಂಡು.
ನೀರಂತೂ ಖಾಲಿ, ಎಕಡೆ ಎಕಡೆ ಹೋಲತ್ತದ ಕ್ಯಾಮ್ರಾಮ್ಯಾನ್ ದೌಲೇಶ್.
ಎಮ್ಮಿ ದನಗಳೆಲ್ಲ ನೀರ್ ಕುಡ್ಲಿಕ್ ಬಂದಾವ. ಈಗ ನಮಗ್ ನೀಡಿಕಾಯ್ದ, ನಾವ್ ನೀರ್ ಕುಡಿಬೇಕು ಹೋಗಿ. ಬಟ್ ಬಾಟ್ಲಿದಾಗ ನೀರ್ ಖಾಲಿ ಆಗ್ಯಾವ.
ಇಲ್ಲಿದ್ ಇಳಿಬೇಕಾದ್ರ ಜೀವ ಹಿಡ್ಕೊ.
ಮೆಲ್ಲಕಪ್ಪು, ಆಮೇಲೆ ನಮ್ ಸಣ್ಣ ನನಗ್ ಬೈತಾಳ ಅಲ್ಲಿ. ಹಾ, ಯಾಕಡೆ ಕರ್ಕೊಂಡ್ ಹೋಗಿದಂತ.
ನಮ್ಮ ನಿಂಗ್ ಲಾಕೆ ಮಾಡ್ತಾಳ.
ಮುತ್ತ ದೊಡ್ಡಪ್ಪ. ಅಷ್ಟೊಂದು ಈಸಿಯಾಗಿ ತಿಳ್ಕೊಬೇಡ್ರಿ ಇದು ಗುಡ್ಡ ಇಳಿಬೇಕಾದ್ರೆ. ಗುಡ್ಡ ಆಗಲ್ದೆ ಆಯ್ತಂತ ತಿಳ್ಕೊ. ಈಗ ಅವ್ರ ಹೆಂಗ್ ಓಡ್ತಾರ ನೋಡಗ, ಹೇಗ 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 ಆ ಮುತ್ತು ಪಾಟೀಲ್ ನೋಡಗ ಹೆಂಗ್ ಹೋಗ್ತಾನಗ. ದವಲೇಸ್ ಅಂದ್ರ ಸೊಟ್ಟಾನ ಅವ, ಹೆಂಗಾದ್ರ ಬಿ ಬರ್ತಾನ. ಹಿಂಗ್ ಉಳ್ಳಾಡ್ಕೊತಾನ ಬರ್ಬೋದು.
ಯಾಕಂದ್ರ ನಮಗ್ ಬಿದ್ರು ಏನೋ ಆಗಲ್ಲ.
ಏ, ನಿನ್ ಮೈ ನಿನ್ ಖಾಲಿ ಬೋನ್ ಅವಲೇ ಕಂಡ ಇಲ್ಲಲ್ಲ.
ಏ ಅಪ್ಪು.
ಅಂತಿಂತೂ ಅಲ್ಲಿದು ಇಳ್ದೆವು.
ನೆಟ್ಟ ನೋಡ್ಬೋದು ಹೆಂಗ ಬಂತು ಕಾಲು.
ಕಾಲಿ ಕಡೆ ಹೋಗ್ಯದ, ಮೆಟ್ಟೆ ಕಡೆ ಹೋಗ್ಯದಲ್ಲ. ಏಯ್ ಏಯ್.
ಮುತ್ತು ಸಾರಥಿ ಅವರು ಹೋದ್ರು, ನಾವ್ ಗೆದ್ಬಿಟ್ವಿ.
ಏನಂದ್ರೆ
8 ತಿಂಗಳಾದ್ಮ್ಯಾಗ ಫಸ್ಟ್ ಬೆವ್ರು ಹಿಂಗ್ ಸೋರ್ಲಿ ಮ್ಯಾಗ 8 ತಿಂಗಳು ಆರಾಮ್ ಮನೆಗಿದ್ದಿದೆ. ಹುಲಿ ಮನಿ ನೋಡ್ಲಕ್ ಹೋಗಿ ನಮ್ಮ ಮನಿನೇ ಮರ್ತೋಗಿನಿ.
ಅಷ್ಟು ಮ್ಯಾಗ ಅದ ಹುಲಿ ಮನಿ, ಬಟ್ ಕಾಣಲ್ಗ. ಅಲ್ಲಿ ವೈಟ್ ಕಾಣತ್ತ ನೋಡಿ ಇಲ್ಲಿ.
ಅಲ್ಲಿಂದ ಬಾಳ ಹೈಟ್ ಅದ ಪೂರಾ. ಬರೋ ಟೈಮಿಗೆ ಪೂರಾ ಇದಾಗ್ಬಿಡ್ತು ಮನ್ಸಾಗ.
ಬಿದ್ದೇವ್ ಅಂತ ತಿಳ್ಕೊ ಸೀದಾ ಇಲ್ಲಿಗೆ.
ಪಾತಾಳ.
ದವಲೇಸ್ ಬಿದ್ರ ಕಾಮನ್, ಬಟ್ ಅವ್ನ ಮೈಯಾಗ ಎಲ್ಲ ಬಾವ್ ಕಂಡ ಎಲ್ಲ ನಮ್ಮ.
ಫಸ್ಟ್ ನಾ ಬಿ ಅವನಪ್ಲೆ ಇದ್ದಿದ್ದೆ. ಇವಾಗ ಒಂದ್ ಸ್ವಲ್ಪ ತೂಕ ಜಾಸ್ತಿ
ಇಷ್ಟೇ.
ಅಣ್ಣ ಬಾದಾಮ್ ತಿಂದು ಹಿಂಗಾಗಿ ಅವನು.
ನೋಡ್ರಿ ಮುಂದಿಂದು
ಮುಂದಿನ ಪಯಣ ಊಟ ಮಾಡೋದಕ್ಕೆ.
ಊಟ ಮಾಡೋ ಟೈಮ್ನಾಗ ಅಲ್ಲಿ ತನಕ ಬಾಯ್.
ಊಟ ಮಾಡತ್ತಾರ, ನಾವ್ ಇನ್ನ ಊಟ ಮಾಡಬೇಕು. ಜನಗಳು ಕುಂತಾರ, ಅಲ್ಲಿ ಪ್ಲೇಸ್ ಇಲ್ಲ, ಜಾಗ ವೇಟ್ ಮಾಡ್ಬೇಕು. ಈ ತರ ಇರುತ್ತೆಪ್ಪ ಪಂಕ್ತಿ ನಂಬಲ್ಲಿ. ಬೇರೆ ಕಡೆ ಹೆಂಗಿರ್ತವೆ ಏನೋ ಗೊತ್ತಿಲ್ಲ.
ಹಂಗೆ ಫೋಟೋ ಹಂಗೆ.
ನೀ ಬಾರ.
ನಾವಲ್ಲ, ಊಟ ಕುಂತೀವಿ ಎಲ್ಲರೂ ಅಣ್ಣ.
ಊಟ ಕುಂತೇವು, ಬಟ್ ಇನ್ನ ಏನು ಬಡಿಸಿಲ್ಲ. ಏನೇನ್ ಹಾಕ್ತಾರ ನೋಡಮ್ಮ.
ಏನೇನ್ ಹಾಕ್ತಾರ? ಅದೇ ರೊಟ್ಟಿ, ಸುಕ್ಕ, ಸಾಂಬಾರು, ಅನ್ನ.
ಪೀಸು.
ಪೀಸ್.
ಖಡಕ್ ರೊಟ್ಟಿ.
ರೊಟ್ಟಿ.
ಹಾಕ್ಲತ್ತಾರ ಇಲ್ಲಿ ನೋಡು.
ಇದೇನಣ್ಣ?
ಇದೇ ಸುಕ್ಕ. ಸ್ಪೆಷಲ್ ನಮಗ್ ಸುಕ್ಕ ಇದು.
ಹಳ ಬಂತು. ಹಾಕ್ ಮತ್ತೆ ಹಾಕು.
ನೋಡ್ರಿ ಈಗ.
ಇನ್ನೊಂದ್ ಸ್ವಲ್ಪ ಹಾಕ್ ಮತ್ತೆ, ಇನ್ನೊಂದ್ ಸ್ವಲ್ಪ ಹಾಕ.
ನೋಡಿ ಗಾಯ್ಸ್, ಚಿಕನ್.
ಫೋಟೋ ಹೊಡಿದು.
ಖಡಕ್ ರೊಟ್ಟಿ, ಮಟನು ತಿನ್ನೋರ್ದಾಗ ಮಜಾನೇ ಬೇರೆ. ಅದಕ್ಕೆ UttarKarnataka ಫೇಮಸ್ ಅಂತಾರ, ಖಡಕ್ ರೊಟ್ಟಿ, ಜವರಿ ರೊಟ್ಟಿ ಅಂತ.
ಖಡಕ್ ರೊಟ್ಟಿ, ಮಟನ್ ಪೀಸ್, ಮಟನ್ ಪೀಸ್, ಮತ್ತೇನಂತಾರ ಕಲಿಜ ಒಳಗಿನ ಬೋಟಿ ಅಕ್ಕ ನಾವು ತಿಂದ್ರೆ ಹೆಂಗಿರ್ತದ ಗೊತ್ತಾ?
ಬೋಟಿ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ. ಫೈನಲಿ ದೇವ್ರ ದರ್ಶನ ಆಯ್ತು, ಎಲ್ಲ ಆಯ್ತು, ಹುಲಿ ಮನೆ ಕೂಡ ಆಯ್ತು. ನಿಮ್ಗೆಲ್ಲ ವಿಡಿಯೋಲಿ ಕಾಣುತ್ತೆ, ಹುಲಿ ಮನಿ ಕೂಡ ತೋರಿಸಿದೀವಿ. ಊಟ ಗೀಟ ಎಲ್ಲ ಶಿಸ್ತಿನಾಗ ಆಯ್ತು. ಇವಾಗ ಮನೆ ಕಡೆ ಹೋಗ್ತಾ ಇದೀವಿ.
ಇಲ್ಲಿಗೆ ಈ ವಿಡಿಯೋ ನಾನು ಮುಕ್ತಾಯ ಮಾಡತ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳು ಈ ಚಾನಲ್ ಅಲ್ಲಿ ಬರುತ್ತೆ ಅತಿ ಶೀಘ್ರದಲ್ಲಿ. ಬಾಯ್. ಜೈ DSP.